ಹಂದಿ ಮಾಂಸವನ್ನು, ಪೋರ್ಕ್ನ ಸರಿಯಾಗಿ ಬೇಯಿಸ್ದಿರ ತಿಂದರೆ ಅಥವಾ ಪೋರ್ಕ್ನ ಕೆಲವು ಕಟ್ ಮಾಡೋವಾಗೆ ಕವರ್ಕೊಂಡು ತಿಂಗೇರಿ ಮೋರಿಯಲ್ಲಿ ಬೆಳೆದಂಥ ಸೌತೆಕಾಯೋ ಬದನೆಕಾಯಿನೋ 5 ಸ್ಟಾರ್ನಲ್ಲಿ ತಿಂದಿರ್ತಾನೆ ಅಷ್ಟೇ. ಇಷ್ಟು ಸರಳ ವಿಜ್ಞಾನ. ಇಲ್ದ್ರೆ ಅವನು is not a pork eater. Pork ಈಟರ್ಗೆ ಯಾಕಾಗತ್ತೆ ಈಗ ಹೇಳ್ತೀನಿ ನೋಡಿ. ಅಮ್ಮ ಮಗಳು ಬಂದಿರ್ತಾಳೆ, ನಾನು ಕೇಳುವ ಮೊದಲನೇ ಪ್ರಶ್ನೆ, ಅಮ್ಮ ಯಾವಲ ತಲೆಗೆ ಏಟ್ ಬೀಳ್ತಾ? ಇಲ್ಲ ಡಾಕ್ಟ್ರೆ, ಅವಳಿಗೆ ಫಿಟ್ಸ್ ಬರುತ್ತೆ. ಅಂಕಲ್ ಕಟ್ ಮಾಡೋವಾಗೆ ಚರ್ಮದ ಕೆಳಗಡೆ ಫ್ಯಾಟ್ ಇರುತ್ತಲ್ಲ, ಅದನ್ನ ಕವರ್ಕೊಂಡು ತಿಂತೀನಿ ಅಂಕಲ್ ಅಂದ್ಲು. ನಮ್ಮ ಬ್ರೈನ್ ಬೋನ್ ಇದೆಯಲ್ಲ, ಒಳಗಡೆ ಲೇಯರ್ಸ್ ಇರುತ್ತೆ, ಮೆನಿಂಜಸ್ ಅಂತೀವಿ, ಅದರೊಳಗೆ ಬ್ರೈನ್ ಇರುತ್ತೆ. It's a very soft organ brain. ಏನಾದರೂ ಮೇಲಿಂದ ಒತ್ತು ಅಂದರೆ ಫಿಟ್ಸ್ ಬರುತ್ತೆ. Leander Paes is a tennis player, ನಮ್ಮ ಇಂಡಿಯನ್ ಇಂಟರ್ನ್ಯಾಷನಲ್ ಪ್ಲೇಯರ್. ಅವನಿಗೆ ಒಂದಿನ ಫಿಟ್ಸ್ ಬರುತ್ತೆ. ಇದೆಲ್ಲ ಪೇಪರ್ನಾಗೂ ಬಂದಿತ್ತು. ಬಟ್ is A ಅವನಿಗೆ ತಲೆ ಸ್ಕ್ಯಾನ್ ಮಾಡಿದಾಗೆ ಬ್ರೈನ್ ಒಳಗೆ ಅವನಿಗೆ ಸಿಸ್ಟಿಸರ್ಕೋಸಿಸ್ ಆಗಿರುತ್ತೆ. ಹಂಗಂದ್ರೆ ಏನ್ರಿ ಡಾಕ್ಟ್ರೆ ಅಂದರೆ, ಹಂದಿ ಮಾಂಸವನ್ನು, ಪೋರ್ಕ್ನ ಸರಿಯಾಗಿ ಬೇಯಿಸ್ದಿರ ತಿಂದರೆ ಅಥವಾ ಪೋರ್ಕ್ನ ಕೆಲವು ಕಟ್ ಮಾಡೋವಾಗೆ ಕವರ್ಕೊಂಡು ತಿಂತಾರೆ. ಅದು ನನ್ನ ಹತ್ರನೇ ಒಂದು ಪೇಷಂಟ್ ಇತ್ತು, ಅದರ ಸ್ಟೋರಿ ಹಂಗೆ ಹೇಳ್ಬಿಡ್ತೀನಿ. Leander Paes is a vegetarian man, ನಿಮಗೆ ಗೊತ್ತಿರಲಿ. ಅವ್ನು 5 ಸ್ಟಾರ್ ಹೋಟ್ಲಾಗೆ ಊಟ ಮಾಡೋನು, ಯಾಕಂದರೆ ಟೆನ್ನಿಸ್ ಪ್ಲೇಯರು. ಆದರೆ ಇವನ್ ತಲೆ ಒಳಕ್ಕೆ ಹಂದಿ ಸಿಸ್ಟ್ ಹೆಂಗೋಯ್ತು? That is because of Kengeri ಮೋರಿಯಲ್ಲಿ ಬೆಳೆದಂಥ ಸೌತೆಕಾಯೋ ಬದನೆಕಾಯಿನೋ 5 ಸ್ಟಾರ್ನಲ್ಲಿ ತಿಂದಿರ್ತಾನೆ ಅಷ್ಟೇ. ಇಷ್ಟು ಸರಳ ವಿಜ್ಞಾನ. ಇಲ್ದ್ರೆ ಅವನು is not a pork eater. Pork ಈಟರ್ಗೆ ಯಾಕಾಗತ್ತೆ ಈಗ ಹೇಳ್ತೀನಿ ನೋಡಿ. ನನ್ನ ಹತ್ರ ಒಂದು 16 ವರ್ಷದ ಹುಡುಗಿ ಬರ್ತಾಳೆ, 10 ವರ್ಷದಿಂದ ಅವಳಿಗೆ ಫಿಟ್ಸ್ ಬರುತ್ತೆ. ಅಮ್ಮ ಮಗಳು ಬಂದಿರ್ತಾಳೆ, ನಾನು ಕೇಳುವ ಮೊದಲನೇ ಪ್ರಶ್ನೆ, ಅಮ್ಮ ಯಾವಲ ತಲೆಗೆ ಏಟ್ ಬಿದ್ದ? ಇಲ್ಲ ಡಾಕ್ಟ್ರೆ. ಅಮ್ಮ ನೀವು ಮಾಂಸ ತಿಂತೀರಾ? ಹೌದು ಡಾಕ್ಟ್ರೆ, ನಾವು ಗೌಡ್ರು, ಮಾಂಸ ತಿಂತೀವಿ. ನಾನು ಅವಾಗ ಕೇಳಿದೆ ಅವಳು, ಅಮ್ಮ ಹಂದಿ ಮಾಂಸ ತಿಂತೀರಾ ಅಂತ. ಅವ್ರಿಗೊಂಥರ ನಾಚಿಕೆ ನೋಡಿ, ಈ ಹಂದಿ ಮಾಂಸ ತಿನ್ನೋರು ತಿಂತಾರೆ, ಹೇಳ್ಕೊಳ್ಳೋಕ್ಕೆ ನಾಚಿಕೆ ಪಟ್ಕೋತಾರೆ, ಏನೋ ಅವರು ಕೀಳರಿಮೆ ಅವ್ರಿಗೆ. ಇನ್ಫ್ಯಾಕ್ಟ್ ಹಳ್ಳಿ ಒಳಗೆ ಪೋರ್ಕ್ ಮಾಡೋವಾಗೆ ಮನೆ ಒಳಗೆ ಮಾಡ್ತಿರಲ್ಲ ಅವರು, ದನಿನ ಕೊಟ್ಟಿಗೆ ಮಾಡಿ ಆಮೇಲೆ ತಂದು ಬರ್ಸೋರು ನಾವೆಲ್ಲ. ನಾನು ಹೇಳ್ತೀನಿ, pork is a good mutton, ನಿಮ್ಗೆ ತಿನ್ನಂಗಿದ್ರೆ ತಿನ್ನಿ, ಅದಕ್ಕೇನು ಬೇಡ, ಅಸಹ್ಯ ಏನಿಲ್ಲ, ಬಟ್ ಸರಿಯಾಗಿ ಬೇಯಿಸಿರ್ಬೇಕು. ಈ ಹುಡುಗಿಗೆ ನಾನು ಕೇಳಿದೆ, ಅಮ್ಮ ನೀನು ಅಂದೆ, ಅಂಕಲ್ ನಾನು ನಮ್ಮಪ್ಪ ಇಬ್ಬರೇ ತಿನ್ನೋದು, ನಮ್ಮಮ್ಮ ತಿನ್ನಲ್ಲ, ಮಾಡಿಕೊಡ್ತಾಳೆ ಅಂತ. ಹಂದಿ ಮಾಂಸ ತಂದಾಗೆ ಕಟ್ ಮಾಡ್ತಿರಲ್ಲ, ಯಾರು ಮಾಡೋದು? ಅಂಕಲ್ ನಾನೇ ಮಾಡ್ತೀನಿ ಅಂದೆ. ಸರಿಯಾಗಿ ಹೇಳಮ್ಮ, ನಾನು ಮೆಡಿಕಲ್ ಕ್ವಶನ್ ಕೇಳ್ತಾ ಇದ್ದೀನಿ, ಏನು ಮಾಡ್ತೀಯ ಹೇಳು. ಅಂಕಲ್ ಕಟ್ ಮಾಡೋವಾಗೆ ಚರ್ಮದ ಕೆಳಗಡೆ ಫ್ಯಾಟ್ ಇರುತ್ತಲ್ಲ, ಅದನ್ನು ಬಾರು ಅಂತಾರೆ ಕನ್ನಡದಲ್ಲಿ, ಬಾರ್ನ ಕವರ್ಕೊಂಡು ತಿಂತೀನಿ ಅಂಕಲ್ ಅಂದ್ಲು. ಈಗ ನನಗಿದು ಗೊತ್ತಿತ್ತು, ಯಾಕಂದ್ರೆ ನಾವೆಲ್ಲ ಹಳ್ಳಿಯೊಳಗೆ ಹುಟ್ಟು ಬೆಳೆದವರು, ಹಿಂಗೆ ಮಾಡ್ತಾರೆ ಅಂತ. ಅದಕ್ಕೆ ಕೇಳಿದೆ. ನನಗೆ this is a medically important point. ಅವಳು ಯಾವಾಗ ಹಸಿ ಮಾಂಸನ ತಿನ್ಲಲ್ಲ, ಅದರೊಳಗಿರೋ ಮೊಟ್ಟೆ ಟೇಪ್ವರ್ಮ್ ಇರುತ್ತೆ ಹಂದಿ ಒಳಗೆ, ಟೀನಿಯಾ ಸೋಲಿಯಂ ಅಂತೀವಿ ನಾವು. ಟೀನಿಯಾ ಸ್ಯಾಜಿಟಾ ಅಂತ ಹಸುಗಳಲ್ಲಿರುತ್ತೆ, ದನಗಳಲ್ಲಿ. ಬಟ್ ಇವರು ತಿನ್ನೋ ಟೀನಿಯಾ ಸೋಲಿಯಂ, ಅದರ ಮೊಟ್ಟೆ ಇವಳು ಯಾವಾಗ ಕವರ್ಕೊಂಡು ತಿನ್ಲಲ್ಲ, ಇವಳು ಇಂಟೆಸ್ಟೈನ್ಗೆ ಹೋಗಿ ಅದು ಸರ್ಕ್ಯುಲರ್, ಅದು ಲೈಫ್ ಸೈಕಲ್ ಇರುತ್ತೆ, ನಿಮ್ಗೆ ಹೇಳಕ್ ಹೋಗಲ್ಲ. ಅಲ್ಟಿಮೇಟ್ಲಿ ಮಸಲ್ನ ಬಂದು ಕೂತ್ಕೊಳ್ಳುತ್ತೆ, ಕುಪ್ಪು ಅಂತಾರೆ ಕೆಲವರು, ಅದನ್ನ ನಾವು ಸಿಸ್ಟ್ ಅಂತೀವಿ. ಬ್ರೈನ್ನ ಕೂತ್ಕೊಳ್ಳುತ್ತೆ. ಆ ಬ್ರೈನ್ನ ಕೂತ್ಕೊಂಡ್ರೆ ಏನಾಗುತ್ತೆ ನೋಡಿ, ನಮ್ಮ ಬ್ರೈನ್ ಬೋನ್ ಇದೆಯಲ್ಲ, ಒಳಗಡೆ ಲೇಯರ್ಸ್ ಇರುತ್ತೆ, ಮೆನಿಂಜಸ್ ಅಂತೀವಿ, ಅದರೊಳಗೆ ಬ್ರೈನ್ ಇರುತ್ತೆ. It's a very soft organ brain. ಏನಾದರೂ ಮೇಲಿಂದ ಒತ್ತು ಅಂದರೆ ಫಿಟ್ಸ್ ಬರುತ್ತೆ. ಇಂಟ್ರಾಕ್ರೇನಿಯಲ್ ಸ್ಪೇಸ್ ಆಕ್ಯುಪೈಯಿಂಗ್ ಲೀಷನ್ ಅಂತೀವಿ ನಾವು. ಕೆಲವರಿಗೆ ಟ್ಯೂಬರ್ಕ್ಯುಲೋಸಿಸ್ ಆಗುತ್ತೆ, ಟ್ಯೂಬರ್ಕ್ಯುಲೋಮಾ ಅಂತ. India is a motherland of tuberculosis ಅಂತೀವಿ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಬರೀ ಲಂಗ್ಸ್ನಾಗ ಅಷ್ಟೇ ಟ್ಯೂಬರ್ಕ್ಯುಲೋಸಿಸ್ ಆಗಲ್ಲ, ಬ್ರೈನ್ನಾಗ ಆಗುತ್ತೆ, ಕಿಡ್ನಿ ಒಳಗಾಗುತ್ತೆ, ಟೆಸ್ಟಿಸ್ನಾಗ ಆಗುತ್ತೆ. ಸೊ ಇದು ಅವಳಿಗೆ ಗೊತ್ತಾಯಿತು. ನನಗೆ ಎಷ್ಟು ಇಂಪಾರ್ಟೆಂಟು ಅಂದರೆ, ಇಮ್ಮಿಡಿಯೇಟ್ಲಿ ಒಂದು CT scan ಮಾಡ್ತೀನಿ, ಎಡಗಡೆ ಬ್ರೈನಲ್ಲಿ ಎಷ್ಟು ದಪ್ಪ ಕೂತಿದೆ. ನನಗೆ ಖುಷಿ ಏನಂದರೆ, 21 ದಿನ ಆಲ್ಬೆಂಡಜೋಲ್ ಮಾತ್ರೆ ಹಾಕಿದೆ, ಅದು ಸತ್ತೋಯ್ತು, ಅವಳು ಚೆನ್ನಾಗಾಗ್ಬಿಟ್ಲು. ದಯವಿಟ್ಟು ಫಿಟ್ಸ್ ಬರೋರು ನೀವು ನಿಮ್ಯಾನ್ಸ್ ಅಂತ ಸೆಂಟ್ರಿಗೆ ಹೋಗಿ. ಫಿಟ್ಸ್ಗೆ 108 ಕಾರಣ ಇರ್ತವೆ. ಇದೊಂದು ನಾನು ನಿಮ್ಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಬಟ್ ಫಿಟ್ಸ್ನ ಟ್ರೀಟ್ ಮಾಡ್ಬೋದು ನಾವು, ಎಪಿಲೆಪ್ಸಿ ಅಂತೀವಿ ನಾವು. ಅದರಿಂದ ದಯವಿಟ್ಟು ಇವತ್ತು ಕೂಡ ಕಾಲ ಬದಲಾದಾಗ ನೀವು ಬದಲಾಗಲ್ಲ. ಫಿಟ್ಸ್ ಬಂದಾಗ ಕಬ್ಬಣ ಕೊಡೋಕೆ ಹೋಗ್ತೀರಿ, ಕಬ್ಬಣಕ್ಕೂ ಫಿಟ್ಸ್ಗೂ ಯಾವ ಸಂಬಂಧನೂ ಇಲ್ಲ. ಅದರಿಂದ ದಯವಿಟ್ಟು ನೀವು ಈ ವರ್ಮ್ಸ್ ಬಗ್ಗೆ be careful, take proper treatment. ನಮ್ಮಂಥ ಕರೆಕ್ಟ್ ಕನ್ಸಲ್ಟೆಂಟ್ ಹತ್ರ, ನಾನು ಒಬ್ಬನೇ ಅಲ್ಲ, ನಂತವ್ರು ಬೇಕಾದಷ್ಟು ಜನ ಇದ್ದಾರೆ, ಒಳ್ಳೆ ಕನ್ಸಲ್ಟೆಂಟ್ ಹತ್ರ ಹೋಗಿ ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟ್ ತೊಗೊಳ್ಳಿ.